ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ವ್ಲಾಗ್ಸ್ ನೋಡೋ ಇಂಟ್ರೆಸ್ಟ್ ಇರೋರ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ವ್ಲಾಗ್ಸ್ ನೋಡೋ ಇಂಟ್ರೆಸ್ಟ್ ಇದ್ದರೆ ರಮ್ಯ ಜಗತ್ ವ್ಲಾಗ್ಸ್ ಚಾನಲಲ್ಲಿ ಹೊಸ ಹೊಸದೊಂದು ವ್ಲಾಗ್ಸನ್ನು ಹಾಕಿದ್ದೀನಿ. ನಮ್ಮ ಒಂದು ಅಮ್ಮನಿಗೆ ಒಂದು ಸರ್ಪ್ರೈಸ್ ಗಿಫ್ಟನ್ನು ಕೊಟ್ಟು, ಸ್ವಲ್ಪ ದುಬಾರಿ ಬೆಲೆಯ ಗಿಫ್ಟನ್ನು ಕೊಟ್ಟು ಜಗಳ ಆಯಿತು, ಆ ಒಂದು ವ್ಲಾಗನ್ನು ಹಾಕಿದ್ದೀನಿ. ಆಸಕ್ತಿ ಇರೋರು, ವ್ಲಾಗ್ಸ್ ನೋಡೋ ಇಂಟ್ರೆಸ್ಟ್ ಇರೋರು ಮಾತ್ರನೇ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಇನ್ನು ಇವಾಗ ವಿಚಾರಕ್ಕೆ ಬರೋಣ. S B I ಬ್ಯಾಂಕ್ನಿಂದ ಒಂದು ಒಳ್ಳೆ ರೀತಿಯಾದಂಥ ಒಂದು ಯೋಜನೆಯನ್ನು ಕೊಟ್ಟಿದ್ದಾರೆ. ಒಂದು ಪ್ರತಿಯೊಂದು ಮನೆಯಲ್ಲೂ ಕೂಡ ಲಕ್ಷಾಧಿಪತಿಗಳನ್ನಾಗಿ ಮಾಡುವಂತಹ ಒಂದು ಯೋಜನೆ ಇದಾಗಿರುತ್ತೆ. ಈ ಒಂದು ಯೋಜನೆ ಯಾರಿಗೆ ಅನ್ ಇಷ್ಟ ಆಗಲ್ಲ ಅನ್ನೋದನ್ನು ಕೂಡ ಹೇಳ್ತೀನಿ. ತುಂಬ ಪ್ರಾಫಿಟ್ ಬೇಕು, ಸ್ವಲ್ಪ ಅಮೌಂಟಲ್ಲೇ ಜಾಸ್ತಿ ದುಡಿಬಹುದು, ಅಥವಾ ಬಂಡವಾಳ ಹಾಕಿ ಬಿಸ್ನೆಸ್ ಮಾಡೋವಂಥವ್ರು ಅಂಥವ್ರಿಗೆ ಇದು ಯೋಜನೆ ಸೂಕ್ತ ಅಲ್ಲ. ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ದುಡಿತಾ ಇದ್ದೀವಿ, ಸೇವಿಂಗ್ಸ್ ಕೂಡ ಒಂದು ಸ್ವಲ್ಪ ಒಂಚೂರು ಕಡಿಮೆ, ಅಂದರೆ ಈ ನೂರು ರೂಪಾಯಿಗಳಲ್ಲಿ ಏನು ಸೇವಿಂಗ್ಸನ್ನು ಮಾಡ್ತಾರೆ ಅಂಥವ್ರಿಗೆ ಈ ಒಂದು ಯೋಜನೆ ಅನ್ವಯ ಆಗುತ್ತೆ. ಜೊತೆಗೆ ಸ್ವಲ್ಪ ಏನಾದರೂ ಸ್ವಲ್ಪ ಸ್ವಲ್ಪ ಕೂಡಿಟ್ಟು ಲಕ್ಷ ರೂಪಾಯಿ ಮಾಡ್ಕೋಬೇಕು ಅಂದ್ಕೊಳ್ಳೋರಿಗೆ ಇದೊಂದು ಒಳ್ಳೆ ರೀತಿಯಾದಂತಹ ಯೋಜನೆ ಆಗಿರುತ್ತೆ. ಇದನ್ನು ಬಂದು S B I State Bank of India ಏನಿದೆ ಆ ಒಂದು ಬ್ಯಾಂಕು ಪರಿಚಯ ಮಾಡ್ತಾ ಇದೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಲಕ್ಷಾಧಿಪತಿಗಳನ್ನು ಲಕ್ಷಾಧಿಪತಿಗಳನ್ನಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಭಾರತೀಯ ಸ್ಟೇಟ್ ಬ್ಯಾಂಕ್ ಹರ್ ಘರ್ ಲಖ್ಪತಿ ಅಥವಾ ಪ್ರತಿ ಮನೆಯಲ್ಲೂ ಲಕ್ಷಾಧಿಪತಿ ಅನ್ನುವಂತಹ ಒಂದು ಹೊಸ ಯೋಜನೆಯನ್ನು ಶುರು ಮಾಡಿದೆ. ಇದು ನಿಜಕ್ಕೂ ಒಂದು ಸ್ವಲ್ಪ ಲೋವರ್ ಮಿಡಲ್ ಕ್ಲಾಸ್ ಅವ್ರಿಗೆ ಅಥವಾ ಒಂಚೂರು ಸೇವಿಂಗ್ಸ್ ಮಾಡ್ಕೋಬೇಕು ಅನ್ನೋರಿಗೆ ಇದು ಅನುಕೂಲ ಆಗುತ್ತೆ. ಕಡಿಮೆ ಅಮೌಂಟನ್ನು ನೀವು ಹಾಕಿದ್ರೆ ಸಾಕಾಗುತ್ತೆ. ಕಡಿಮೆ ಅಮೌಂಟನ್ನು ನೀವು ಒಂದು ಸ್ವಲ್ಪ ಸೇವಿಂಗ್ಸ್ಗೆ ಹಾಕಿದ್ರೆ ನೀವು ಒಂದು ಲಕ್ಷ ರೂಪಾಯಿ ಹಣವನ್ನು ತಗೋಬೋದು. ಹಾಗಿದ್ರೆ ನೀವು ಪ್ರತಿ ತಿಂಗಳು ಎಷ್ಟನ್ನು ಕಟ್ಟಬೇಕಾಗತ್ತೆ, ಎಷ್ಟು ವರ್ಷಕ್ಕೆ ನಿಮಗೆ ಒಂದು ಲಕ್ಷ ರೂಪಾಯಿ ಸಿಗುತ್ತೆ, ಅದನ್ನು ಎಲ್ಲವನ್ನು ಕೂಡ ನಿಮಗೆ ಮಾಹಿತಿ ಕೊಡ್ತೀನಿ. ಅಲ್ಪ ಸ್ವಲ್ಪನೇ ಸೇವಿಂಗ್ಸ್ ಮಾಡುವಂಥದ್ದು ನಾವು ನಾಲ್ಕು ರೀತಿಯಾಗಿದೆ ಇದು ನಿಮಗೆ. ಒಂದು ಬಂದು ಮೂರು ವರ್ಷ ಕಟ್ಟುವಂಥದ್ದು, ಅಂದರೆ ಎಸ್ ಬಿ I ಬ್ಯಾಂಕೇ ಕಟ್ಟುವಂಥದ್ದು, ಬೇರೆ ಎಲ್ಲೂ ಅಲ್ಲ. ಸೊ ಒಂದು ಒಂದು ಮೂರು ವರ್ಷ ಹಣ ಕಟ್ಟುವಂಥದ್ದು, ಇನ್ನೊಂದು ಐದು ವರ್ಷ ಕಟ್ಟುವಂಥದ್ದು, ಇನ್ನೊಂದು ಏಳು ವರ್ಷ ಕಟ್ಟುವಂಥದ್ದು, ಇನ್ನೊಂದು ಹತ್ತು ವರ್ಷ ಕಟ್ಟುವಂಥದ್ದು. ಪ್ರತಿ ತಿಂಗಳು ಇಂತಿಷ್ಟು ಅಮೌಂಟ್ ಅಂತ ಕಟ್ಟಬೇಕಾಗತ್ತೆ. ಕಟ್ಟಿದ್ರೆ ನಿಮಗೆ ಕೊನೆಯಲ್ಲಿ ಸಿಗೋದು ಒಂದು ಲಕ್ಷ ರೂಪಾಯಿ. ಹತ್ತು ವರ್ಷ ಕಟ್ಟಿದ್ರೂ ಒಂದು ಲಕ್ಷ, ಏಳು ವರ್ಷ ಕಟ್ಟಿದ್ರೂ ಒಂದು ಲಕ್ಷ, ಐದು ವರ್ಷ ಕಟ್ಟಿದ್ರೂ ಒಂದು ಲಕ್ಷ, ಮೂರು ವರ್ಷ ಕಟ್ಟಿದ್ರೂ ಒಂದು ಲಕ್ಷ. ಅಂದರೆ ಪ್ರತಿ ತಿಂಗಳು ಎಷ್ಟು ಕಟ್ಟಬೇಕು ಏನು, ಇವು ಈ ಒಂದು ಯೋಜನೆಯ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಈಗಲೂ ಹೇಳ್ತಾ ಇದ್ದೀನಿ, ಇದು ಒಂದು ಹೆವಿ ಪ್ರಾಫಿಟ್ ತೊಗೋಬೇಕು ಅಂತಾರಲ್ಲ ಅಂಥವ್ರಿಗೆ ಇದು ರಿಸ್ಕ್ ಇದ್ರೂ ಪರವಾಗಿಲ್ಲ, ನಾವು ಶೇರ್ಸು ಅದು ಇದು ಮ್ಯೂಚುವಲ್ ಫಂಡ್ಸಲ್ಲಿ ತೊಗೋತೀವಿ ಅಂತಾರಲ್ಲ ಆ ಥರದವ್ರಿಗೆಲ್ಲ ಇದು ಇದೇನಿದ್ರು ಸೇಫ್ಟಿ, ಇದು ಕಂಪ್ಲೀಟ್ ಗ್ಯಾರಂಟಿ ಇರುತ್ತೆ, ಸೇಫ್ಟಿ ಇರುತ್ತೆ ನಿಮ್ಮ ಒಂದು ಹಣಕ್ಕೆ. ಸೊ ರಿಟರ್ನ್ ಕೂಡ ನಿಮಗೆ ಒಂದು ಲಕ್ಷ ರೂಪಾಯಿ ಹಣ ಸಿಗುತ್ತೆ. ಅಂಥವರಿಗೆ ಮಾತ್ರ ಈ ಒಂದು ಯೋಜನೆ ಸೂಕ್ತ ಅಂತ ಹೇಳ್ತೀನಿ. ಇನ್ನು ಆಗಲೇ ಹೇಳ್ದಂಗೆ ಇದು ಬಂದು ಉಳಿತಾಯವನ್ನು, ದೀರ್ಘಕಾಲೀನ ಉಳಿತಾಯವನ್ನು ಯಾರು ತೊಡಗಿಸ್ಕೋಬೇಕು ಅಂತ ಅನ್ಕೋತಾರೆ ಅಂಥವರಿಗೆ ಇದೊಂದು ಒಳ್ಳೆಯ ಆಯ್ಕೆ ಅಂತ ಕೂಡ ಅವರೇ ತಿಳಿಸಿದ್ದಾರೆ. ಇನ್ನು ಈ ಒಂದು ಯೋಜನೆ ಅಂದರೆ ಲಕ್ಷಾಧಿಪತಿ ಯೋಜನೆ ಅಂದರೆ ಏನು ಅಂದರೆ, ಇದು ಬಂದು ಭಾರತೀಯ ಸ್ಟೇಟ್ ಬ್ಯಾಂಕ್ ಪ್ರತಿಯೊಂದು ಮನೆಯಲ್ಲಿ ಒಂದು ಆರ್ ಡಿ ಲಕ್ಷಾಧಿಪತಿ ಆರ್ ಡಿ ಯೋಜನೆಯನ್ನು ಶುರು ಮಾಡಬೇಕು. ಆ ಒಂದು ಯೋಜನೆ ಮೂಲಕ ಗ್ರಾಹಕರಿಗೆ ಚಿಕ್ಕ ಚಿಕ್ಕದಾದಂತಹ ಸಣ್ಣ ಮಾಸಿಕ ಠೇವಣಿಗಳನ್ನು ಮಾಡೋದ್ರ ಮೂಲಕ ಒಂದು ಲಕ್ಷ ರೂಪಾಯಿ ಹಣವನ್ನು ಅಥವಾ ಅದಕ್ಕಿಂತ ಹೆಚ್ಚು ಹಣವನ್ನು ಸಂಗ್ರಹ ಮಾಡೋದಕ್ಕೆ ಎಸ್ ಬಿ ಐ ಸಹಾಯ ಮಾಡ್ತಾ ಇದೆ. ಇದು ಒಂದು ಖಚಿತವಾದ ಕನ್ಫರ್ಮ್ ಗ್ಯಾರಂಟಿ ಆಗಿರುತ್ತೆ. ಸೊ ಮೋಸ ಹೋಗೋಂಥದ್ದಾಗಿರ್ಬೋದು ಅಥವಾ ಇನ್ನೊಂದಾಗಿರ್ಬೋದು, ಏನಿಲ್ಲ, ಇದಕ್ಕೆ ಬ್ಯಾಂಕು ಗ್ಯಾರಂಟಿ ಕೊಡ್ತಾ ಇದೆ. ಇನ್ನು ನಿಮಗೆಲ್ಲ ಒಂದು ಕನ್ಫರ್ಮ್ ಆದಾಯ ಇದೆ, ಅದರಲ್ಲೊಂದು ಸ್ವಲ್ಪ ಸೇವಿಂಗ್ಸ್ ಮಾಡ್ಕೋಬೇಕು ಅನ್ನೋರಿಗೆ ಇದೊಂದು ಒಳ್ಳೆ ರೀತಿಯಾದಂತಹ ಆಯ್ಕೆ ಆಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಈ ಒಂದು ಯೋಜನೆ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ ನೀವು ಎಷ್ಟು ವರ್ಷಗಳಿಗೆ ಈ ಒಂದು ಯೋಜನೆಯನ್ನು ಮಾಡಿಸ್ಕೋತೀನಿ ಅಂತ ಅಂದ್ಬಿಟ್ಟು ನೋಡೋದಾಗಿದೆ. ನಿಮಗೆ ಆಪ್ಷನ್ ಬಂದು ಮೂರು ವರ್ಷ, ಐದು ವರ್ಷ, ಏಳು ವರ್ಷ, ಹತ್ತು ವರ್ಷ, ನಾಲ್ಕು ಆಪ್ಷನ್ ಇದೆ. ಇದರಲ್ಲಿ ಒಂದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೆಲೆಕ್ಟ್ ಮಾಡಿದ ನಂತರ ಎಸ್ ಬಿ ಐ ಏನು ಮಾಡುತ್ತೆ, ಇಷ್ಟು ಈಗ ನೀವು ಫಾರ್ ಎಕ್ಸಾಂಪಲ್ ಮೂರು ವರ್ಷ ಸೆಲೆಕ್ಟ್ ಮಾಡಿಕೊಂಡ್ರೆ ಮೂರು ವರ್ಷಕ್ಕೆ ನೀವು ಪ್ರತಿ ತಿಂಗಳು ಎಷ್ಟು ಅಮೌಂಟನ್ನು ಕಟ್ಟಬೇಕು ಅಂತ ತಿಳಿಸುತ್ತೆ. ಆ ಪ್ರತಿ ತಿಂಗಳು ನೀವು ಅಮೌಂಟನ್ನು ಕಟ್ತಾ ಹೋಗಬೇಕಾಗತ್ತೆ. ಎಸ್ ಬಿ ಐ ಬಂದು ಮೂರು ತಿಂಗಳಿಗೆ ಬಡ್ಡಿಯನ್ನು ತ್ರೈಮಾಸಿಕ ಬ ಚಕ್ರ ಬಡ್ಡಿಯಾಗಿ ಬಡ್ಡಿಯನ್ನು ಅದು ಟರ್ನ್ ಆಗ್ತಾ ಇರುತ್ತೆ. ಅದು ಬ್ಯಾಂಕಿಂಗ್ ಲೆಕ್ಕಾಚಾರದಲ್ಲಿ ಬರುತ್ತೆ. ಅದು ಅದು ನಿಮ್ಗೆ ಅಷ್ಟು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಸೊ ನೀವು ಪ್ರತಿ ತಿಂಗಳು ಇಷ್ಟು ಅಮೌಂಟ್ ಅಂತ ಅವರು ಮೂರು ವರ್ಷಕ್ಕೆ ಹೇಳಿದಂತಹ ಅಮೌಂಟನ್ನು ಕಟ್ತಾ ಬಂದರೆ ಮೂರು ವರ್ಷ ಆದಮೇಲೆ ನಿಮಗೆ ಒಂದು ಲಕ್ಷ ರೂಪಾಯಿ ಹಣ ಸಿಗುತ್ತೆ. ಅಕಸ್ಮಾತ್ ಇಲ್ಲ ನಮಗೆ ಮಧ್ಯದಲ್ಲೇ ಬೇಕು ಅಂತಂದರೆ ಒಂದು ವರ್ಷ ಆದಮೇಲೆ ನೀವು ಎಷ್ಟು ಸೇವಿಂಗ್ಸ್ ಆಗಿರುತ್ತೋ ಅಷ್ಟಕ್ಕೆ ಎಷ್ಟು ಬಡ್ಡಿ ಬಂದಿರುತ್ತೋ ಅಷ್ಟು ಬಡ್ಡಿಯನ್ನು ನೀವು ರಿಟರ್ನ್ ಮಾಡ್ಕೋಬೋದಾಗಿದೆ. ಇನ್ನು ಈ ಒಂದು ಯೋಜನೆಗೆ ಯಾರ್ಯಾರೆಲ್ಲ ಅರ್ಜಿಯನ್ನು ಹಾಕ್ಬೋದು ಅಂತಂದರೆ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಂಥವರು ಭಾರತೀಯ ನಿವಾಸಿಗಳಾಗಿರಬೇಕು. ಅಪ್ರಾಪ್ತ ವಯಸ್ಸಿನವ್ರು ಮಾಡ್ಬೋದು ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಅಪ್ರಾಪ್ತ ವಯಸ್ಕರ ಪರವಾಗಿ ಪೋಷಕರು ಅಕೌಂಟನ್ನು ಓಪನ್ ಮಾಡ್ಬೋದಾಗಿದೆ. ಇನ್ನು ಜಂಟಿ ಖಾತೆಗಳಿಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಗಂಡ ಹೆಂಡತಿ ಅಥವಾ ಅಮ್ಮ ಮಗ ಈ ರೀತಿಯಾಗಿ ಜಂಟಿ ಖಾತೆಗಳಲ್ಲೂ ಕೂಡ ಈ ಒಂದು ಆರ್ ಡಿ ಅಕೌಂಟನ್ನು ಓಪನ್ ಮಾಡಿ ನೀವು ಸೇವಿಂಗ್ಸ್ ಮಾಡಿಕೊಂಡು ಒಂದು ಲಕ್ಷ ರೂಪಾಯಿ ಹಣವನ್ನು ತಗೋಬಹುದಾಗಿದೆ. ಹೇಗೆ ಅಕೌಂಟನ್ನು ಓಪನ್ ಮಾಡಬೇಕು ಅಂತಂದರೆ ನಿಮ್ಮ ಒಂದು ಹತ್ತಿರದ ಎಸ್ ಬಿ ಐ ಬ್ರ್ಯಾಂಚ್ಗೆ ಹೋಗಬೇಕಾಗುತ್ತೆ. ಹೋಗಿ ಅಲ್ಲಿ ಒಂದು ಆರ್ ಡಿ ಅರ್ಜಿಯನ್ನು ತಗೋಬೇಕಾಗುತ್ತೆ. ಅರ್ಜಿಯನ್ನು ಭರ್ತಿ ಮಾಡಿ ನಿಮ್ಮೊಂದು ಕೆ ವೈ ಸಿ ದಾಖಲೆ ಏನೇನಿಲ್ಲ, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡನ್ನು ದಾಖಲೆಗಳನ್ನು ಸಲ್ಲಿಸಬೇಕಾಗತ್ತೆ. ಅಥವಾ S B I bank already account ಇರೋವಂಥವ್ರು YONO app ಮೂಲಕ ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ಕೂಡ ಈ ಒಂದು ಯೋಜನೆಯನ್ನು ಆರಂಭ ಮಾಡ್ಬೋದಾಗಿದೆ. So already S B I ಗ್ರಾಹಕರಾಗಿದ್ದರೆ ಆನ್ಲೈನಲ್ಲಿ ನೀವು ಇದನ್ನು ಓಪನ್ ಮಾಡ್ಬೋದಾಗಿದೆ. ಇನ್ನು ಗ್ರಾಮೀಣ ಮತ್ತು ಅರೆನಗರ ಪ್ರದೇಶಗಳಲ್ಲಿ ಮನೆ ಬಾಗಿಲಿಗೆ ಸೇವೆ ಲಭ್ಯ ಇದೆ ಅಂತ ಹೇಳಿದ್ದಾರೆ. ನಂಬ್ಕೋಬೇಡಿ ಅಂತ ಹೇಳೋಕ್ಕಾಗಲ್ಲ, ಆದರೂ ಕೂಡ ನೀವೇ ಬ್ಯಾಂಕ್ ಹೋಗಿ ಮಾಡಿಸ್ಕೊಳ್ಳೋದು ಬೆಟರು. ಏನೇನೆಲ್ಲ ಡಾಕ್ಯುಮೆಂಟ್ ಬೇಕು ಅಂದರೆ ಪ್ಯಾನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು, ವಿದ್ಯುತ್ ಬಿಲ್ ಅಥವಾ ಒಂದು ವೋಟರ್ I D ಬೇಕಾಗುತ್ತೆ, ಇನ್ನು ಪಾಸ್ಪೋರ್ಟ್ ಗಾತ್ರದ ಒಂದು ಫೋಟೋ ಬೇಕಾಗುತ್ತೆ, ನಿಮ್ಮ ಒಂದು S B I savings account ಇರಬೇಕಾಗುತ್ತೆ, ಇಲ್ಲ ಅಂದರೆ ಹೊಸದಾಗಿ ಓಪನ್ ಮಾಡ್ಕೋಬೇಕಾಗುತ್ತೆ. ಇನ್ನು ಎಷ್ಟು ಹಣವನ್ನು ಕಟ್ಟಬೇಕು ಅನ್ನೋದನ್ನು ನಾನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಬಡ್ಡಿ ದರ ಎಷ್ಟು ಕೊಡ್ತಾರೆ ಅಂತಂದರೆ, ಈ ಒಂದು ಯೋಜನೆಯಲ್ಲಿ ಮೂರರಿಂದ ನಾಲ್ಕು ವರ್ಷ ಯಾರಾದರೂ ಆಯ್ಕೆ ಮಾಡಿಕೊಂಡ್ರೆ ಅಂಥವರಿಗೆ ಆರರಿಂದ ಆರು ಪಾಯಿಂಟ್ ಏಳು ಐದು ಪರ್ಸೆಂಟ್ ಅಂದರೆ ಆರು ಮುಕ್ಕಾಲು ಪರ್ಸೆಂಟು ಬಡ್ಡಿ ನಿಮಗೆ ಸಿಗ್ತಾ ಹೋಗುತ್ತೆ. ಬೇರೆ ಅವಧಿಗಳಾದರೆ ಬಡ್ಡಿ ದರ ಆರೂವರೆ percent, six point five zero percent ಬಡ್ಡಿಯಾಗಿರುತ್ತೆ. ಇನ್ನು ಎಷ್ಟು ಅಮೌಂಟನ್ನು ಕಟ್ಟಬೇಕು ಅಂತಂದರೆ, ನೀವು ಮೂರು ವರ್ಷಗಳ ಒಂದು ಅವಧಿಯನ್ನು ಆಯ್ಕೆ ಮಾಡಿಕೊಂಡ್ರೆ, ಅಂದರೆ ನಾನು ಮೂರು ವರ್ಷಗಳ ಕಾಲ ಪ್ರತಿ ತಿಂಗಳು ಹಣವನ್ನು ಕಟ್ತಾ ಹೋಗ್ತೀನಿ ಅಂತಂತಂದರೆ ಮೂರು ವರ್ಷಕ್ಕೆ ನಿಮಗೆ ಲಾಸ್ಟಲ್ಲಿ ಒಂದು ಲಕ್ಷ ರೂಪಾಯಿ ಹಣ ಸಿಗುತ್ತೆ. ಇನ್ನು ಆ ಮೂರು ವರ್ಷಗಳ ಕಾಲ ನೀವು ಎಷ್ಟು ಹಣವನ್ನು ಕಟ್ಟಬೇಕು ಅಂತಂದರೆ ಪ್ರತಿ ತಿಂಗಳು ಬಂದು ಎರಡು ಸಾವಿರದ ನಾನ್ನೂರ ಎಂಬತ್ತೆರಡು ರೂಪಾಯಿ ಹಣವನ್ನು ಕಟ್ಟಬೇಕಾಗುತ್ತೆ. ಇದು ಸ್ವಲ್ಪ ಕೆಲವರಿಗೆ ದುಬಾರಿ ಆಗುತ್ತೆ, ಬಟ್ ಆದರೆ ಮೂರು ವರ್ಷಕ್ಕೆ ಇದು ಮೆಚುರಿಟಿ ಆಗಿ ಒಂದು ಲಕ್ಷ ರೂಪಾಯಿ ಸಿಗುತ್ತಲ್ಲ, ಅದಕ್ಕೋಸ್ಕರ ಎರಡು ಲ ಎರಡು ಸಾವಿರದ ನಾನ್ನೂರ ಎಂಬತ್ತೆರಡು ರೂಪಾಯಿ ಕಟ್ಟಬೇಕಾಗುತ್ತೆ. ಅಂದರೆ ನಿಮಗೆ ಟೋಟಲ್ ಲೆಕ್ಕ ಹಾಕ್ಬಿಡೋಣ ಇರಿ ಬಡ್ಡಿನ. ಎರಡು ಸಾವಿರದ ನಾನ್ನೂರ ಎಂಬತ್ತ ಎರಡು ರೂಪಾಯಿಯನ್ನು ಪ್ರತಿ ತಿಂಗಳು ಕಟ್ತಾ ಹೋದರೆ ಮೂರು ವರ್ಷಕ್ಕೆ ಅಂದರೆ ಮೂವತ್ತಾರು ತಿಂಗಳು ಕಟ್ಟಿದ್ರೆ ನೀವು ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತೆರಡು ರೂಪಾಯಿನ ಕಟ್ಟಿರ್ತೀರಿ. ಅದರಲ್ಲಿ ನಿಮಗೆ ಒಂದು ಲಕ್ಷ ರೂಪಾಯಿ ಸಿಕ್ಕಿದ್ರೆ ನಿಮಗೆ ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರದ ಆರುನೂರ ನಲವತ್ತೆಂಟು ರೂಪಾಯಿ ನಿಮಗೆ ಬಡ್ಡಿ ಆ್ಯಡಾಗಿ ಮೂರು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಸಿಗುತ್ತೆ. ಇದು ಆ್ಯಕ್ಚುಲಿ ಬಡ್ಡಿ ಇಷ್ಟು ಬಂತು ಅಷ್ಟು ಬಂತಲ್ಲ, ಸಣ್ಣ ಸಣ್ಣ ಸೇವಿಂಗ್ಸನ್ನು ಯಾಕಂದರೆ ಕೈಯಲ್ಲಿದ್ದರೆ ಖರ್ಚಾಗ್ಬಿಡುತ್ತೆ, ಬ್ಯಾಂಕಲ್ಲಿದ್ದರೆ ಸೇಫಾಗಿರುತ್ತೆ ಅಂತ ಅಂದ್ಕೊಳ್ಳೋರಿಗೆ ಈ ಒಂದು ಯೋಜನೆ ಸೂಕ್ತ ಆಗಿರುತ್ತೆ. ಇನ್ನು ಇಲ್ಲಪ್ಪ ಅಷ್ಟು ನಮಗೆ ಕಟ್ಟೋಕ್ಕಾಗಲ್ಲ ಅಂದರೆ ಐದು ವರ್ಷದ ಸ್ಕೀಮು ಕೂಡ ಇದೆ. ಐದು ವರ್ಷದ ಸ್ಕೀಮಲ್ಲಿ ನೀವು ಪ್ರತಿ ತಿಂಗಳು ಸಾವಿರದ ಮುನ್ನೂರ ತೊಂಬತ್ತೊಂದು ರೂಪಾಯಿ ಕಟ್ಟಬೇಕಾಗತ್ತೆ. ಸಾವಿರದ ಮುನ್ನೂರ ತೊಂಬತ್ತೊಂದು ರೂಪಾಯಿ ಇಂಟು ಐದು ವರ್ಷಗಳು ಅಂದರೆ ಅರವತ್ತು ತಿಂಗಳಾಗುತ್ತೆ. ಎಂಬತ್ತ್ಮೂರು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ ನೀವು ಕಟ್ಟದಂಗೆ ಆಗುತ್ತೆ. ಅಂದರೆ ಇಲ್ಲಿ ಹೆವಿ ಅನಿಸುತ್ತೆ, ಬಟ್ ಪ್ರತಿ ತಿಂಗಳು ಕಟ್ಟೋದ್ರಿಂದ ನಿಮ್ಗೆ ಅಷ್ಟು ಅದ್ರ ಗಮನ ಅಂದರೆ ದೊಡ್ಡದು ಅಂತ ಅನಿಸಲ್ಲ. ಸೊ ಅಷ್ಟು ಕಟ್ಟಿದ್ರೆ ನಿಮಗೆ ಒಂದು ಲಕ್ಷ ರೂಪಾಯಿ ಹಣ ಐದನೇ ವರ್ಷದಲ್ಲಿ ಕೊನೆಯಲ್ಲಿ ನಿಮಗೆ ಸಿಗುತ್ತೆ. ಇನ್ನು ಇದು ಬೇಡಪ್ಪ ಕಡಿಮೆ ಬೇಕು ಅಂತಂತಂದರೆ ಏಳು ವರ್ಷದ ಸ್ಕೀಮು ಇದೆ. ಇದು ಒಂದು ಒಂಬೈನೂರ ಇಪ್ಪತ್ತ್ಮೂರು ರೂಪಾಯಿ ಇದೆ. ಒಂಬೈನೂರ ಇಪ್ಪತ್ತ್ಮೂರು ಇಂಟು ಏಳು ವರ್ಷ ಅಂತಂದರೆ ಎಂಬತ್ನಾಲ್ಕು ತಿಂಗಳಾಗುತ್ತೆ. ಎಂಬತ್ನಾಲ್ಕು ಅಂತಂದರೆ ಎಪ್ಪತ್ತೇಳು ಸಾವಿರದ ಐನೂರ ಮೂವತ್ತೆರಡು ರೂಪಾಯಿ ಹಣವನ್ನು ಕಟ್ಟದಂಗೆ ಆಗುತ್ತೆ. ಅದರಲ್ಲಿ ನಿಮಗೆ ಒಂದು ಲಕ್ಷ ರೂಪಾಯಿ ಹಣ ಸಿಕ್ಕಿದ್ರೆ ಇಪ್ಪತ್ತೆರಡು ಸಾವಿರದ ನಾನ್ನೂರ ಅರವತ್ತೆಂಟು ರೂಪಾಯಿ ಎಕ್ಸ್ಟ್ರಾ ಸಿಕ್ಕದಂಗೆ ಆಗುತ್ತೆ. ಇಲ್ಲಿ ಈಗಲೂ ಹೇಳ್ತಾ ಇದ್ದೀನಿ, ಎಕ್ಸ್ಟ್ರಾ ಸಿಗೋದು ಕಡಿಮೆ ಆದ್ರೂ ಕೂಡ ಒಂದು ರೀತಿಯಾಗಿ ಸೇವಿಂಗ್ಸ್ ಮಾಡಿಕೊಂಡು ಒಂದು ಲಕ್ಷ ರೂಪಾಯಿ ಹಣವನ್ನು ತೊಗೊಂಡಂಗೆ ಆಗುತ್ತೆ. ಒಟ್ಟಿಗೆ ಬಲ್ಕಾಗಿ ಒಂದಿಷ್ಟು ಅಮೌಂಟ್ ಸೇವಿಂಗ್ಸ್ ಅಂತ ಆಗಿರುತ್ತೆ. ಇಲ್ಲಪ್ಪ ಇದು ಕಷ್ಟ ಅಂತಂದರೆ ತಿಂಗಳಿಗೆ ಬರೀ ಐನೂರ ಎಪ್ಪತ್ತಾರು ರೂಪಾಯಿ ಕಟ್ಟಿದ್ರೆ ಸಾಕು. ಐನೂರ ಎಪ್ಪತ್ತಾರು ರೂಪಾಯಿ ಇಂಟು ಹತ್ತು ವರ್ಷ ಇದೆ ಇದು. ಹತ್ತು ವರ್ಷ ಅಂದರೆ ನೂರ ಇಪ್ಪತ್ತು ತಿಂಗಳು, ಅರವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಕಟ್ಟಿಸ್ಕೋತಾರೆ. ಇದು ಬಂದು ಕೊನೆಯಲ್ಲಿ ನಿಮಗೆ ಒಂದು ಲಕ್ಷ ರೂಪಾಯಿ ಹಣ ಸಿಗುತ್ತೆ. ಟೋಟಲ್ ಮೂವತ್ತು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ನಿಮಗೆ ಬಡ್ಡಿ ಸೇರಿಸಿ ಒಂದು ಲಕ್ಷ ರೂಪಾಯಿನ ಕೊಡ್ತಾರೆ. ಇದೇ ಹರ್ ಘರ್ ಲಖ್ಪತಿ ಒಂದು ಯೋಜನೆ ಆಗಿರುತ್ತೆ. S B I ಶುರು ಮಾಡಿರುವಂತಹ ಹೊಸ ಯೋಜನೆ. ಆಸಕ್ತಿ ಇರೋರು ಮಾಡ್ಕೋಬೋದಾಗಿದೆ. ಅಕಸ್ಮಾತ್ ಹನ್ನೆರಡು ತಿಂಗಳ ಲಾಕಿನ್ ಅವಧಿ ಇರುತ್ತೆ. ಹನ್ನೆರಡು ತಿಂಗಳ ನಂತರ ಏನಾದರೂ ನೀವು ಈ ಅಕೌಂಟ್ ಬೇಡ ಅಂತ ಅಂತಂದರೆ ಮುಚ್ಚೋದಕ್ಕೆ, ಈ ಒಂದು ಅಕೌಂಟ್ ಮುಚ್ಚೋದಕ್ಕೆ ಅವಕಾಶ ಇರುತ್ತದೆ. ಸೊ ಅನ್ವಯ ಎಷ್ಟು ಬಡ್ಡಿ ಅನ್ವಯ ಆಗಿರುತ್ತೆ ಅಷ್ಟು ಬಡ್ಡಿ ಜೊತೆಗೆ ನಿಮಗೆ ಹಣವನ್ನು ರಿಟರ್ನ್ ಮಾಡ್ತಾರೆ. ಇನ್ನು ಹನ್ನೆರಡು ತಿಂಗಳಿಗಿಂತ ಮುಂಚೆ ಏನಾದರೂ ಈ ಅಕೌಂಟ್ ಓಪನ್ ಮಾಡಿದ ಒಂದು ವರ್ಷಕ್ಕೆ ಒಳಗಡೆನೆ ನೀವು ಅಕೌಂಟ್ ಕ್ಲೋಸ್ ಮಾಡಿದ್ರೆ ಯಾವುದೇ ರೀತಿಯಾದಂತಹ ಬಡ್ಡಿಯನ್ನು ಕೊಡೋದಿಲ್ಲ. ಹನ್ನೆರಡು ತಿಂಗಳಾದಮೇಲೆ ನೀವು ಕ್ಲೋಸ್ ಮಾಡಿದ್ರೆ ಬಡ್ಡಿ ದರ ಸಿಗುತ್ತೆ. ಬಡ್ಡಿ ದರ ಆಗಲೇ ಹೇಳಿದ್ನಲ್ಲ, ಮೂರರಿಂದ ನಾಲ್ಕು ವರ್ಷದ್ದಾದರೆ ಆರು ಪಾಯಿಂಟ್ ಏಳು ಐದು ಪರ್ಸೆಂಟ್ ಬಡ್ಡಿ ದರ ಕೊಡ್ತಾರೆ. ಅದಕ್ಕೂ ಮೇಲಾದರೆ ಆರು ಪಾಯಿಂಟ್ ಐದು ಸೊನ್ನೆ ಪರ್ಸೆಂಟ್ ನಿಮಗೆ ಬಡ್ಡಿ ದರ ಸಿಗುತ್ತೆ. ಒಂದು ಇನ್ನು ಇದು ಖಚಿತನ ಕನ್ಫರ್ಮ್ ಒಂದು ಲಕ್ಷ ಸಿಗುತ್ತೆ ಅಂದರೆ ಖಂಡಿತವಾಗ್ಲೂ ಇದು ಮಾಸಿಕ ಠೇವಣಿಗಳನ್ನು ಮಾಡ್ತಾ ಹೋದರೆ ಒಂದು ಲಕ್ಷ ಮೆಚುರಿಟಿ ಮೊತ್ತ ಅದು ಕನ್ಫರ್ಮ್ ಗ್ಯಾರಂಟಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಈ ಒಂದು ಆರ್ ಡಿ ಖಾತೆ ಮೇಲೆ ಏನಾದರೂ ಸಾಲ ಪಡ್ಕೋಬೋದಾ ಅಂತಂದರೆ ಹೌದು, ಬ್ಯಾಂಕ್ ನಿಯಮಗಳಿಗೆ ಒಳಪಟ್ಟು ಈ ಒಂದು ನೀವೇನು ಠೇವಣಿ ಇಡ್ತಾ ಇದ್ದೀರೋ, ಡೆಪಾಸಿಟ್ ಮಾಡ್ತೀರೋ ಅದರಲ್ಲಿ ತೊಂಬತ್ತು ಪರ್ಸೆಂಟ್ವರೆಗೆ ಸಾಲ ಕೂಡ ಲಭ್ಯ ಇರುತ್ತೆ. ಇನ್ನು ಹಿರಿಯ ನಾಗರಿಕರು ಈ ಒಂದು ಯೋಜನೆಗೆ ಕೂಡ ಹೂಡಿಕೆಯನ್ನು ಮಾಡ್ಬೋದಾಗಿದೆ. ಸ್ವಲ್ಪ ಹೆಚ್ಚಿನ ಬಡ್ಡಿ ದರಗಳಿಂದ ಇದರ ಪ್ರಯೋಜನವನ್ನು ಕೂಡ ಪಡಿಬೋದಾಗಿದೆ. ಇನ್ನು ಮಕ್ಕಳು ಓಪನ್ ಮಾಡ್ಬೋದು ಅಂದರೆ ಖಂಡಿತವಾಗ್ಲೂ ಮಕ್ಕಳ ಪೋಷಕರು ಅಪ್ರಾಪ್ತ ವಯಸ್ಕರ ಪರವಾಗಿ ಈ ಒಂದು ಆರ್ ಡಿ ಖಾತೆಯನ್ನು ತೆಗಿಬಹುದಾಗಿದೆ. ಇದಿಷ್ಟು ಎಸ್ ಬಿ I ಬ್ಯಾಂಕಿನ ಹರ್ ಘರ್ ಲಖ್ಪತಿ ಯೋಜನೆ. ಒಂಥರ ಇಂಟ್ರೆಸ್ಟಿ ಇಂಟ್ರೆಸ್ಟಿಂಗ್ ಆಗಿದೆ, ಪರವಾಗಿಲ್ಲ ಅಂತಂದ್ಬಿಡು. ಬಟ್ ಬೇರೆ ಬೇರೆ ಏನಕ್ಕಾದ್ರೂ ಖರ್ಚು ಮಾಡಿಬಿಡ್ತಾ ಇರ್ತೀವಲ್ಲ, ಅಂಥದ್ದನ್ನ ಇಲ್ಲಿಗೆ ಹಾಕೋಣ, ಆ ಖರ್ಚುಗಳನ್ನು ಕಡಿಮೆ ಮಾಡಿ ಇಲ್ಲಿ ಹಾಕೋಣ ಅಂದರೆ ಒಂದು ಲಕ್ಷ ಸೇವಿಂಗ್ಸ್ ಅಂತೂ ಕನ್ಫರ್ಮಾಗಿ ಆಗುತ್ತೆ. ಆಸಕ್ತಿ ಇರೋರೇ ಮಾಡ್ಕೊಳ್ಳಿ, ಆಸಕ್ತಿ ಇಲ್ಲ ಅಂದರೆ ಪರವಾಗಿಲ್ಲ. ಸೊ ನೋಡೋಣ, ನಾನೊಂದು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಗ್ಯಾರಂಟಿ ಇಲ್ಲ, ಬಟ್ ನೋಡೋಣ. ಮಾಡಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪ್ರೊಸೀಜರ್ ಎಲ್ಲ ಹೆಂಗೆ ಮಾಡಿದೆ ಏನು ಅಂತ ಅಂದ್ಬಿಟ್ಟು, ಆಲ್ರೆಡಿ ನಂದು ಎಸ್ ಬಿ I account ಇರೋದ್ರಿಂದ ಆನ್ಲೈನಲ್ಲೇ ಮಾಡ್ಕೋತೀನಿ. ಸೊ ಬೇಕಿದ್ದರೆ ನಾನು ಒಂದು ಪ್ರೊಸೀಜರನ್ನು ತಿಳಿಸ್ತೀನಿ, ನೋಡೋಣ, ಸಾಧ್ಯವಾದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ವ್ಲಾಗ್ಸ್ ನೋಡೋ ಇಂಟ್ರೆಸ್ಟ್ ಇದ್ದರೆ ರಮ್ಯಾ ಜಗತ್ ವ್ಲಾಗ್ಸ್ ಚಾನಲಲ್ಲಿ ಹೊಸ ಹೊಸದೊಂದು ವ್ಲಾಗ್ಸನ್ನು ಹಾಕಿದ್ದೀನಿ. ನಮ್ಮ ಒಂದು ಅಮ್ಮನಿಗೆ ಒಂದು ಸರ್ಪ್ರೈಸ್ ಗಿಫ್ಟನ್ನು ಕೊಟ್ಟು, ಸ್ವಲ್ಪ ದುಬಾರಿ ಬೆಲೆಯ ಗಿಫ್ಟನ್ನು ಕೊಟ್ಟು ಜಗಳ ಆಯಿತು, ಒಂದು ವ್ಲಾಗನ್ನು ಹಾಕಿದ್ದೀನಿ. ಆಸಕ್ತಿ ಇರೋರು, ವ್ಲಾಗ್ಸ್ ನೋಡೋ ಇಂಟ್ರೆಸ್ಟ್ ಇರೋರು ಮಾತ್ರನೇ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.